ಕದನೂರು ಹೊಳೆ ಯಾಕೆಂದರೆ ಕೊಡಗಿನಲ್ಲಿ ಈಗಾಗಲೇ ಬಿರು ಬಿಸಿಲಿನಿಂದ ಹಲವಾರು ಕೆರೆಗಳು ಮತ್ತು ನದಿಗಳು ಈ ಥರ ಒಂದು ಬರಡಾಗ್ತಿರೋ ಒಂದು ಸಂದರ್ಭದಲ್ಲಿ ಕದನೂರು ಹೊಳೆನೂ ಬರಡಾಗ್ತಾ ಇದೆ. ಹೀಗಾಗಿ ತಾವು ಒಬ್ಬರು ಸ್ಥಳೀಯರಿದ್ದೀರಿ ಮತ್ತು ಭಾಷಾ ಹೋರಾಟಗಾರರಿದ್ದೀರಿ. ಹಾಗಾಗಿ ತಮ್ಮನ್ನು ಕೇಳ್ತೇನೆ ಸರ್, ಇದಕ್ಕೊಂದು ಪರಿಹಾರ ಮತ್ತು ಇದು ಯಾಕೆ ಹೀಗೆ ಆಯಿತು ಅನ್ನೋಂಥದ್ದಕ್ಕೆ ತಮ್ಮಿಂದ ಒಂದು ಉತ್ತರ ಬಯಸ್ತೀನಿ.
ಮೊದಲನೇದಾಗಿ ನಾವು DC ಅವರು ಕಳೆದ 2-3 ವಾರದ ಹಿಂದೆ ಒಂದು ಆದೇಶ ಹೊರಡಿಸಿದರು, ನದಿಯಿಂದ ಕೃಷಿ ಚಟುವಟಿಕೆಗಳಿಗೆ ಯಾವುದೇ ನೀರನ್ನು ಬಳಸಬಾರದು ಅಂತೇಳಿ. ಅದಕ್ಕೆ ನಾವು ತೀವ್ರವಾಗಿ ರೈತ ಸಂಘ ಇರ್ಬೋದು ಅಥವಾ ಹಲವಾರು ಸಂಘ ಸಂಸ್ಥೆಗಳು ವಿರೋಧ ಮಾಡಿದ್ವಿ, ನಾವು ಕೂಡ ವಿರೋಧ ಮಾಡಿದ್ವಿ. ಮುಖ್ಯವಾಗಿ ಏನಕ್ಕೆ ವಿರೋಧ ಮಾಡಿದ್ವಿ ಅಂದರೆ, ಕೃಷಿ ಚಟುವಟಿಕೆಯನ್ನು ನಾವು ಕೇವಲ ತಿಂಗಳಿಗೆ 2 ಸಲ ಮಾತ್ರ ಬಳಸ್ತೀವಿ ನಾವು ವರ್ಷಕ್ಕೆ. ಆದರೆ ಇದರಿಂದ ನದಿಯ ನೀರು ಬತ್ತುತ್ತೆ ಅಂತ ಹೇಳುವಂಥದ್ದು ಅದು ಏನೋ ಒಂದು ನಗಿಸುವಂಥ ವಿಚಾರ. ಮುಖ್ಯವಾಗಿ ಏನು ಅಂತ ಹೇಳಿದ್ರೆ, ನಾವಿಲ್ಲಿ ಏನು ಅರ್ಥ ಮಾಡ್ಕೋಬೇಕು ಅಂದರೆ, ಕೊಡಗಿನ ಕಾವೇರಿ ಅಂತ ಹೇಳ್ತೀವಿ ನಾವು. ಇಡೀ ನಮ್ಮ ದಕ್ಷಿಣ ಭಾರತಕ್ಕೆ ನೀರನ್ನು ಕೊಡುವಂಥ ಕೊಡಗಿನ ಕಾವೇರಿ ಇವತ್ತು ನಮ್ಮ ತವರಿನಲ್ಲಿ ಈ ರೀತಿಯ ಪರಿಸ್ಥಿತಿ ಬಂದಿದೆ ಅಂತ ಹೇಳಿದ್ರೆ ತುಂಬ ಬೇಜಾರು. ಇದು ಪ್ರತಿ ವರ್ಷದ ವಿಚಾರ, ಇದು ಈ ವರ್ಷದ್ದು ಮಾತ್ರ ಅಲ್ಲ. ಇವತ್ತು ವಿರಾಜಪೇಟೆಗೆ ಮೊದಲು ನೀರು ಕಲ್ಪಿಸ್ತಿದ್ದಂತಹ ಬೇತ್ರಿ ಭಾಗದ ಚೆಕ್ ಡ್ಯಾಮನ್ನು ನೋಡಿದ್ರೆ ನೀವು ವರದಿ ಕೂಡ ನೀವು ಮಾಡಿದ್ದೀರಾ, ಅಲ್ಲಿ ನೀರೇ ಇಲ್ಲ. ಅದೇ ರೀತಿಯಾಗಿ ಬೇತ್ರಿಗೆ ಹೋದರೆ, ಬೇತ್ರಿಯಿಂದ ಇವಾಗ ಸದ್ಯಕ್ಕೆ ವಿರಾಜಪೇಟೆಗೆ ಪಟ್ಟಣಕ್ಕೆ ನೀವು ವಾಟರ್ ಸಪ್ಲೈ ಇದೆ, ಅಲ್ಲೂ ಕೂಡ ಬೇತ್ರಿಯಲ್ಲೂ ಕೂಡ ಕಾವೇರಿ ಹೊಳೆ ಬತ್ತೋಗ್ಬಿಟ್ಟಿದೆ.
ಇದರಿಂದ ಲಾಂಗ್ ಟರ್ಮ್ ಪ್ಲ್ಯಾನ್ ಏನು ಅಂತ ಹೇಳೋದನ್ನು ನಾವು ಮೊದಲು ಕೇಳ್ಕೋಬೇಕು. ಒಂದು ಮುಖ್ಯವಾಗಿ ನಮ್ಮ ಎಲ್ಲ ನದಿಗಳಿಗೆ ಮಳೆಗಾಲದಲ್ಲಿ ನಮಗೆ ಬೇಜಾನ್ ಮಳೆ ಬರುತ್ತೆ, ಅದನ್ನೆಲ್ಲ ಉಳಿಸ್ಕೊಳ್ಳೋಕ್ಕೆ ಒಂದು ಚೆಕ್ ಡ್ಯಾಮ್ ಮಾಡಬೇಕು. ಎರಡನೇದೇನು ಅಂತ ಹೇಳಿದ್ರೆ, ಸಣ್ಣ ನೀರಾವರಿ ಲೇಕ್ಗಳು ಅಥವಾ ಕೆರೆಗಳನ್ನು ಪ್ರತಿಯೊಂದು ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಮಾಡಬೇಕಾಗುತ್ತೆ. ನೀವು ಬಯಲ್ಸೀಮೆಗೆ ಹೋದರೆ ಪ್ರತಿಯೊಂದು ಗ್ರಾಮದಲ್ಲೂ ಕೂಡ ಒಂದು ಕೆರೆ ಸಿಗುತ್ತೆ ನಿಮಗೆ, ಅಥವಾ ಒಂದು ಕಲ್ಯಾಣಿ ಸಿಗುತ್ತೆ. ಈ ರೀತಿಯ ಒಂದು ಕಲ್ಯಾಣಿ ಅಥವಾ ಒಂದು ಕೆರೆಯ ಕಲ್ಚರನ್ನು ನಾವು ಇಲ್ಲಿಗೆ ತಗೊಬರ್ಬೇಕಾಗತ್ತೆ. ಇದು ಹೊಸದೇನಲ್ಲ ಕೊಡಗು ಜಿಲ್ಲೆಗೆ. ಎಷ್ಟೋ ಐನ್ ಮನೆಗಳಿಗೆ ಹೋದರೆ ನೀವು, ಐನ್ ಮನೆಗಳು ದೇವಾಲಯಗಳಿಗೆ ಹೋದರೆ ಅಲ್ಲೂ ಕಲ್ಯಾಣಿ ಇರುತ್ತೆ, ಕೆರೆ ಇರುತ್ತೆ. ಕೆರೆ ಅಂತ ಹೇಳುವಂಥದ್ದು ಮಳೆಗಾಲದಲ್ಲಿ ಬಂದಂಥ ನೀರನ್ನು ಸ್ಟೋರ್ ಮಾಡಿ ಇಟ್ಕೊಳ್ಳೋಕ್ಕೆ ಒಂದು ಟ್ಯಾಂಕ್ ರೀತಿಯಲ್ಲಿ. ಎರಡನೇ ವಿಚಾರ ಏನು ಅಂದರೆ, ಒಂದು ಈ ಭಾಗ ಆದರೆ, ಎರಡನೇದೇನು ಅಂದರೆ ಭತ್ತಕ್ಕೆ ಬೆಲೆ ಇಲ್ಲ. ಈ ಭತ್ತಕ್ಕೆ ಬೆಲೆ ಇಲ್ಲ ಅಂತೇಳಿ ಏನಾಗಿದೆ ಅಂತ ಹೇಳಿದ್ರೆ, ಕೊಡಗಿನಲ್ಲಿ ಹಲವಾರು ಗದ್ದೆಗಳನ್ನು ಪಾಳು ಬಿಟ್ಬಿಟ್ಟಿದ್ದಾರೆ. ಭತ್ತವನ್ನು ಏನಾದರೂ ಅದಕ್ಕೆ ಮಿನಿಮಮ್ ಪ್ರೈಸ್ ಕೊಟ್ಟು ಅಥವಾ ಬೆಂಬಲ ಬೆಲೆಯನ್ನು ಕೊಟ್ಟು ಭತ್ತವನ್ನು ಬೆಳೆಯೋದಕ್ಕೆ ಪ್ರೋತ್ಸಾಹ ಕೊಟ್ಟರೆ 6-7 ತಿಂಗಳು ಕೊಡಗಿನಲ್ಲಿ ಭತ್ತದ ಗದ್ದೆಯಲ್ಲಿ ನೀರು ಉಳಿಯುತ್ತೆ. ನಮ್ಮ ಅಂತರ್ಜಲ ಏನಿದೆ ಅದು ಬೆಳೆಯುತ್ತೆ. ಇಂಡೈರೆಕ್ಟಾಗಿ ಅಂತರ್ಜಲ ಏನಾಗುತ್ತೆ, ಈ ನದಿಗಳಿಗೆ ನೀರನ್ನು ಕೊಡುವಂಥ ಕೆಲಸವನ್ನು ಮಾಡುತ್ತೆ. ಮತ್ತು ನಾನು ಅರಣ್ಯ ಇಲಾಖೆಗೆ ಮುಖ್ಯವಾಗಿ ಹೇಳಕ್ಕೆ ಇಷ್ಟಪಡ್ತಿದ್ದೀನಿ. ಅರಣ್ಯ ಇಲಾಖೆಯ ಎಲ್ಲೆಲ್ಲಿ ಬಫರ್ ಝೋನ್ಗಳಿದೆ ಅಲ್ಲೆಲ್ಲ ನಾವು ಬಿದಿರು ಮರಗಳನ್ನು ನೆಡಬೇಕು. ಒಂದು ಬಿದಿರು ಮರ ಮಳೆಗಾಲದಲ್ಲಿ ಎಷ್ಟು ನೀರನ್ನು ಇಟ್ಕೊಳ್ಳುತ್ತೆ ಅಂತ ಹೇಳೋದನ್ನು ನಾವು ಅರ್ಥ ಮಾಡ್ಕೋಬೇಕು. ಮತ್ತು ಖಾಸಗಿ ಪ್ಲಾಂಟೇಶನ್ಗಳು ಅಥವಾ ತೋಟ ಇರುವಂಥವ್ರಿಗೂ ಕೂಡ ನಾನು ಮನವಿ ಮಾಡ್ತೀವಿ. ನಾವು ಸಿಲ್ವರ್ ಓಕ್ಸು ಬೇರೆ ಉಳಿದಿರೋ ಇಂಪೋರ್ಟೆಡ್ ಮರಗಳನ್ನು ನೆಡ್ತೀವಿ ಟಿಂಬರ್ಗೋಸ್ಕರ. ಈ ಒಂದು ಪ್ರದೇಶದಲ್ಲಿ ನಮ್ಮ ಕೊಡಗಿನ ಹಲವಾರು ಹಣ್ಣುಗಳಿತ್ತು, ಹಳೆಯ ಹಣ್ಣುಗಳು. ಆ ಹಣ್ಣುಗಳಿನ ಮರಗಳನ್ನು ಇಲ್ಲಿಯ ಪ್ರಕೃತಿಗೆ ಒಗ್ಗಿರುವಂತಹ ಮರಗಳು, ಅವುಗಳನ್ನು ಬೆಳೆಸುವಂಥ ಕೆಲಸವನ್ನು ನಾವು ಕಾಫಿ ತೋಟದಲ್ಲಿ ಮಾಡಬೇಕು. ಮತ್ತು ಹೊಳೆಯ ಸೈಡ್ ಭಾಗದಲ್ಲಿ ಬಿದಿರನ್ನು ನೆಡುವಂಥ ಕೆಲಸವನ್ನು ಮಾಡಬೇಕು. ಈ ರೀತಿಯ ಒಂದು ಲಾಂಗ್ ಟರ್ಮ್ ಪ್ಲ್ಯಾನ್ ಮಾಡಿಲ್ಲ ಅಂದರೆ 2011ನೇ ಜನಸಂಖ್ಯೆ ಆಧಾರದಲ್ಲಿ ವಿರಾಜಪೇಟೆಯ ಜನಸಂಖ್ಯೆ 25,000. ಇವತ್ತು 20,000 25,000 ಇದೀವ ನಾವು. ಕಡಿಮೆ ಅಂದರೂ 50,000ಕ್ಕಿಂತ ಹೆಚ್ಚಿದ್ದೀವಿ ಜನಸಂಖ್ಯೆ. ಎಲ್ಲಿಂದ ನೀರು ಕೊಡ್ತೀರಾ? ಇನ್ನು 10 ವರ್ಷ ಆದಮೇಲೆ ಎಲ್ಲಿಂದ ನೀರು ಕೊಡ್ತೀರಾ? ಅದಕ್ಕೆ ಯೋಚನೆ ಮಾಡಿ ಇದ್ರ ಬಗ್ಗೆ ಜಿಲ್ಲಾಡಳಿತ ಆಗಲಿ, ಇಲಾಖೆಗಳಾಗಲಿ ಅವರು ಒಂದು ಲಾಂಗ್ ಟರ್ಮ್ ಪ್ಲ್ಯಾನಿಂಗನ್ನು ಮಾಡ್ಕೋಬೇಕು. ಜನರು ಕೂಡ ಇದಕ್ಕೆ ಬೆಂಬಲ ಕೊಡಬೇಕು ಅಂತ ಹೇಳುವಂಥದ್ದು ನನ್ನ ಆಶೆ.
ಸರ್, ಈಗ ನೋಡಿದ್ರೆ ಕಾವೇರಿ ನಮ್ಮ ನಾಡಲ್ಲೇ ಉಕ್ಕಿ ಹರಿದು ಇಡೀ ದೇಶಕ್ಕೆಲ್ಲ ನೀರು ಕೊಡುವಂಥ ಒಂದು ಎಲ್ಲರಿಗೂ ತಿಳಿದೇ ಇದೆ. ಮತ್ತು ಅದರ ಪ್ರಯೋಜನನ ಪಡ್ಕೊಂಡವರು ಹಲವಾರು ಸಾವಿರಾರು ಲಕ್ಷಗಟ್ಟಲೆ. ನಾವು ಇವತ್ತು ನಮ್ಮ ಊರಿನಲ್ಲೇ ಈ ಥರ ಒಂದು ಕೆರೆಗಳು ಮತ್ತು ನದಿಗಳು ಈ ಥರ ಒಂದು ಬತ್ತಿ ಬರಡಾಗ್ತಿರೋದು ನೋಡಿದ್ರೆ ಇದಕ್ಕೆ ತಾವು ಏನು ಹೇಳಕ್ಕೆ, ಕಡೆದಾಗಿ ಏನು ಹೇಳಕ್ಕೆ ಇಷ್ಟಪಡ್ತೀರಾ ಈ ವಿಚಾರ ತಗೊಂಡ್ರೆ?
ನಾನು ಲಾಂಗ್ ಟರ್ಮ್ ಪ್ಲ್ಯಾನಿಂಗು ಹೇಳಿದೆ ನಿಮಗೆ, ನಾನು ಏನೇನು ಮಾಡಬೇಕು ಅಂತ. ನಾಳೆ ನಾವೇನು ಮಾಡಬೇಕು, ಶಾರ್ಟ್ ಟರ್ಮ್ ಪ್ಲ್ಯಾನಿಂಗ್ ಏನು ಅಂತ ಹೇಳಿದ್ರೆ, ಹಾರಂಗಿ ಜಲಾಶಯ ಏನಿದೆ, ಹಾರಂಗಿ ಜಲಾಶಯದಿಂದ ಕೊಡಗಿನ ಜನರಿಗೆ, ಕೊಡಗಿನ ರೈತರಿಗೆ ಎಷ್ಟು ಉಪಯೋಗ ಆಗ್ತಿದೆ ಅಂತ ಹೇಳುವಂಥ ಅಂಕಿ ಅಂಶಗಳನ್ನು ಸಂಬಂಧಪಟ್ಟ ಇಲಾಖೆ ಬಹಿರಂಗಗೊಳಿಸಲಿ. ಈ ಇಲಾಖೆಗೆ ನಾನು ಮನವಿ ಮಾಡೋದೇನು ಅಂತ ಹೇಳಿದ್ರೆ, ಸೋಮವಾರಪೇಟೆ ಆಗಿರಲಿ, ವಿರಾಜಪೇಟೆ ಆಗಿರಲಿ, ಮಡಿಕೇರಿ ಆಗಿರಲಿ, ನಾಪೋಕ್ಲಾಗಿರಲಿ, ಎಲ್ಲ ಪಟ್ಟಣಗಳಿಗೂ ಹಾರಂಗಿ ಜಲಾಶಯದಿಂದ ಕಡ್ಡಾಯವಾಗಿ ಪೈಪ್ಲೈನ್ ಮುಖಾಂತರ ನೀರನ್ನು ಹರಿಸುವಂಥ ಕೆಲಸವನ್ನು ಸರ್ಕಾರ ಮಾಡಬೇಕಾಗುತ್ತೆ. ಏನಕ್ಕಂದರೆ ಕೊಡಗಿನಲ್ಲಿ ನಾವು ಹಾರಂಗಿ ಜಲಾಶಯ ಮಾಡುವಂಥ ಸಂದರ್ಭದಲ್ಲಿ ಎಷ್ಟು ಹಳ್ಳಿಗಳು ಅಲ್ಲಿ ಮುಳುಗೋಗಿದೆ. ಆ ಹಳ್ಳಿಗಳು ಮುಳುಗೋಗಿದೆ ಅಂದರೆ ಆ ಜನರು ಅದನ್ನು ಆ ಜಾಗವನ್ನು ಬಿಟ್ಟು ಬೇರೆ ಕಡೆ ಹೋಗಿದ್ದಾರೆ. ಅವರೆಲ್ಲರೂ ಕೊಟ್ಟಿರುವಂಥ ಋಣಕ್ಕೆ ನಾವು ಅಟ್ಲೀಸ್ಟ್ ಆ ಜಾಗದಿಂದ ಬರುವಂಥ ನೀರನ್ನಾದರೂ ಬಳಸ್ಕೊಳ್ಳೋಣ. ನಾವು ಎಲ್ಲವನ್ನು ಬಯಲುಸೀಮೆಗೆ ಬಿಟ್ಟರೆ ಕೊಡಗು ಜಿಲ್ಲೆಯಲ್ಲಿ ನಾವು ಉಳಿಯೋದು ಹೆಂಗೆ? ನಾವು ಬರೀ ಕಾವೇರಿ ನಮ್ಮದು ಅಂತ ಹೇಳಿದ್ರೆ ಆಗುತ್ತಾ? ಇಲ್ಲಿಯ ಜನರ ಪರಿಸ್ಥಿತಿನೂ ಅರ್ಥ ಮಾಡ್ಕೋಬೇಕಲ್ವಾ? ದಯವಿಟ್ಟು ಪೈಪ್ಲೈನ್ ಮುಖಾಂತರ ಮುಂದಿನ ದಿನಗಳಲ್ಲಿ ವಿರಾಜಪೇಟೆ, ಗೋಣಿಕೊಪ್ಪ, ಸೋಮವಾರಪೇಟೆ, ಕುಶಾಲನಗರ ಅಥವಾ ನಮ್ಮ ಮಡಿಕೇರಿ ಇರ್ಬೋದು, ನಾಪೋಕ್ಲು ಇರ್ಬೋದು, ಈ ಭಾಗಗಳಿಗೆ ಕುಡಿಯೋ ನೀರನ್ನು ಹಾರಂಗಿಯಿಂದ ತರುವಂತಹ ಮಹತ್ವಾಕಾಂಕ್ಷಿ ಯೋಜನೆಯನ್ನು ತಗೊಬರ್ಬೇಕಾಗುತ್ತೆ.
Okay, thank you sir.
Thank you sir.
ನಮಸ್ತೆ ಸರ್, ಈಗ ನಾನು ಕದನೂರು ಹೊಳೆ ಹತ್ರ ಬಂದಿದ್ದೆ.
ನಮಸ್ತೆ. ಹೌದು ಹೌದು ಹೌದು
ಕದನೂರು ಹೊಳೆ ಬತ್ತಿ ಬರಡಾಗಿದೆ, ಬಿಸಿಲು ಹಾಗೇ ಇದೆ. ನೋಡಿದ್ರೆ ಒಂದು ನಮಗೊಂದು ಬೇಜಾರೂ ಆಗುತ್ತೆ.
ಹೌದೌದು, ನಿಜವಾಗಿಯೂ.
ಯಾಕೆಂದರೆ ಕದನೂರು ಹೊಳೆ ಮೊದಲು ವಿರಾಜಪೇಟೆ ನಗರಕ್ಕೆ ನೀರು ಸರಬರಾಜು ಮಾಡ್ತಾಯಿತ್ತು.
ಹೌದು ಹೌದು
ಅಂಥ ಒಂದು ಹೊಳೆ ಇವತ್ತು ಮಾರ್ಚ್ ತಿಂಗಳಲ್ಲೇ ಬತ್ತಿ ಹೋಗಿದೆ ಅಂದರೆ ತಾವು ಹಿರಿಯರಿದ್ದೀರಿ, ಸ್ಥಳೀಯರಾಗಿದ್ದೀರಾ, ತಾವು ಏನು ಹೇಳೋಕ್ಕೆ ಬಯಸ್ತೀರಾ ಸರ್?
ಹೌದು ಹೌದು. ಅಂದರೆ ಈಗ ಈ ವರ್ಷ ಸ್ವಲ್ಪ ಮಳೆ ಕಡಿಮೆ ಅಂತ ಸ್ವಲ್ಪ ಹೇಳ್ಬೋದು ಒಂದು. ಎರಡನೇದಾಗಿ ಇಲ್ಲಿ ಈಗ ನೀರು ಬರಡಾಗಿರುವ ಕಾರಣ ತುಂಬ ಪಕ್ಷಿಗಳಿಗೂ ನೀರಿಲ್ಲ, ಪ್ರಾಣಿಗಳಿಗೂ ನೀರಿಲ್ಲ. ನಮ್ಮ ಇಲ್ಲಿ ಜನ ಸುತ್ತಮುತ್ತ ಇರುವವರ ಬಾವಿಗಳಿಗೂ ಸಮೇತ ನೀರಿಲ್ಲ. ಯಾಕೆಂತಂದರೆ ಅದರಲ್ಲಿ ಚೆಕ್ ಡ್ಯಾಮ್ ಇಲ್ಲ ನಮ್ಮ ಈ ಕದನೂರು ಸೇತುವೆಯಲ್ಲಿ. ಅದರಿಂದ ಏನಾಗಿದೆ ಅಂತಂದರೆ ಈ ಸೋರ್ಸ್, ವಾಟರ್ ಸೋರ್ಸ್ ನಮ್ಮ ಬಾವಿಯಲ್ಲಿ ಸಮೇತ ನಿಲ್ತಾ ಇಲ್ಲ ಇದು ಹರಿಯೋದ್ರಿಂದ. ಈಗ ಹರಿಯೋದು ಬಾಕಿ ಆಗಿಬಿಟ್ಟಿದೆ ಇಲ್ಲಿಗ ನೀರು. ಸ್ವಲ್ಪ ರೈತರು ಸ್ವಲ್ಪ ಕಾಫಿ ತೋಟಕ್ಕೆ ಅದಕ್ಕೆ ಬಳಸ್ಬೋದು, ಇಲ್ಲ ಅಂತಿಲ್ಲ. ಅವ್ರಿಗೆ ಬಳಸದೇ ಇದ್ರೂ ಅವರು ಬದುಕಬೇಕಲ್ಲ, ಅದು ತೊಂದರೆ ಆಗಿದೆ ಒಂದು. ಎರಡನೇದಂತಂದರೆ ಇಲ್ಲಿ ಹೂಳೆತ್ತುವ ಇದನ್ನು ನಾವು ಇದು ಮಾಡಬೇಕು. ಏನಂತಂದರೆ ಮರಳು ತುಂಬಿ ಹೋಗಿದೆ, ಒಂದೇ ಒಂದು ಗುಂಡಿ ಇಲ್ಲ ಹೊಳೆಯಲ್ಲಿ. ಎಲ್ಲ ಮರಳು ಬಂದು ಹಳೆ ಗುಂಡಿಗಳಿದ್ದಿದ್ದೆಲ್ಲ ಮುಚ್ಚಿ ಹೋಗಿದೆ. ಈಗ ಮೊದಲಂದರೆ ದನ ಕರುಗಳು ತುಂಬ ಮೇಯ್ತಿತ್ತು, ಅವು ಹೋಗಿ ನೀರು ಕುಡಿಲಿಕ್ಕೆ ಹೋದಾಗ ಅಲ್ಲಿ ಆ ಮರಳು ಗಿರಳು ಅದು ಇದಾಗಿ ಅದು ಹರಿದು ಹೋಗ್ತಿತ್ತು ಮೊದಲು. ಈಗ ಅದು ಆಗ್ತಾ ಇಲ್ಲ. ಮತ್ತು ಈಗ ಲೆಕ್ಕಾಚಾರ ನೋಡಿದ್ರೆ ನಮಗೆ ಈ ಚೆಕ್ ಡ್ಯಾಮದು ಅವಶ್ಯಕತೆ ಭಾಳ ಇದೆ. ಇಲ್ಲಿಂದ ನೀರು ವಿರಾಜಪೇಟೆಗೆ ಕಂಪ್ಲೀಟ್ ಸರಬರಾಜು ಆಗ್ತಿತ್ತು ಮೊದಲು. ಈಗ ಬೇತ್ರಿಂದ ಆದ್ದರಿಂದ ಇಲ್ಲಿ ತೆಗೆಯುವುದೂ ಇಲ್ಲ. ಇದರಲ್ಲಿ ಹೊಳೆಯಲ್ಲಿ ನೀರೇ ಕಾಣ್ತಾ ಇಲ್ಲ ಈಗ. ಹಾಗೆ ಇದೆ ಪರಿಸ್ಥಿತಿ.
ಸರ್, ಹಾಗೆ ನೋಡಿದ್ರೆ ಈಗ ನಮಗೆ ಬೇಸಿಗೆ ಇನ್ನೂ 2 ತಿಂಗಳಿದೆ ಸರ್ ನಮ್ಮ ಕೊಡಗಿಗೆ.
ಇದೆ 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 ಹೌದು.
ಇದು ನೋಡಿದ್ರೆ ಮಾರ್ಚ್ ತಿಂಗಳಲ್ಲೇ ನೀರು ಬತ್ತಿ ಹೋಗಿದೆ.
ಮಾರ್ಚ್ ತಿಂಗಳಲ್ಲೇ ಇದು ಇದುವರೆಗೆ ಈ ಥರ ಆಗಿಲ್ಲ, ಈ ವರ್ಷ ಈ ಥರ ಆಗಿದೆ.
ಹಾಂ ಹಾಂ ಹಾಂ
ಅದು ಯಾವ ಪರಿಸರದ ಮತ್ತು ಮಳೆ ಕಮ್ಮಿ ಆದ್ದರಿಂದ ಆಯಿತೋ ಅಲ್ಲ, ಇನ್ನು ಇದರಿಂದ ಜಲನೂ ಹುಟ್ಟಿಲ್ಲ ಅಂತ ಕಾಣುತ್ತೆ ನನಗೆ ಒಂದು ಅಂದಾಜು.
ಹಾಂ ಹಾಂ
ಅದರಿಂದ ಆಯಿತು ಅಂತ ಗೊತ್ತಿಲ್ಲ. ಅಂತೂ ಇದು ಸ್ವಲ್ಪ ತೊಂದರೆಗೆ ಇನ್ನು 2 ತಿಂಗಳಿಗೆ ಭಾಳ ತೊಂದರೆ ಆಗೋ ಮಟ್ಟ ಕಾಣುತ್ತೆ ನಮ್ಮ ಜನರಿಗೆ. ಇಲ್ಲಿ ಕುಡಿಯೋ ನೀರು ಬಾವಿಯಲ್ಲಿ ಸಮೇತ ನಿಂತೋಗುವಂಥ ಪರಿಸ್ಥಿತಿ ಇದೆ.
ಹ್ಞೂ ಹ್ಞೂ ಕೊನೆಯದಾಗಿ ನೀವು ಒಂದು ಹಿರಿಯರಿದ್ದೀರಿ, ಕಾಫಿ ಬೆಳೆಗಾರರಿದ್ದೀರಿ, ಸ್ಥಳೀಯರಿದ್ದೀರಿ, ಏನು ಹೇಳೋಕ್ಕೆ ಇಷ್ಟಪಡ್ತೀರಾ ಸರ್ ಕೊನೆಯದಾಗಿ?
ಹೌದು ಹೌದು ಹೌದು. ಏನು ಹೇಳಲಿಕ್ಕೆ ಇಷ್ಟಪಡ್ತೀನಿ ಅಂತಂದರೆ, ಈಗ ನಾವು ಇದರ ಬಗ್ಗೆ ಈಗ ಮಳೆ ಹೊಡೆದ್ರೆ ನೀರು ಒಂದು, ಮಳೆ ಇಲ್ಲ. ಈಗ ಯಾವ ಡಿಸೆಂಬರಲ್ಲಿ ಹೊಡೆದ ಮಳೆ, ಮತ್ತು ಈಗ ನೋಡಿದ್ರೆ ನಮಗೆ ಈಗ ಏನು ಹೇಳೋದು ನಾವು ಈಗ ಇದರ ಬಗ್ಗೆ ಯಾವ ಇದು ತಗೊಳ್ಳಿಕ್ಕಾಗುತ್ತೆ. ಚೆಕ್ ಡ್ಯಾಮ್ ಆಗಬೇಕು ಅಂತ ನನ್ನೊಂದು ಅಭಿಪ್ರಾಯ ಕಾಣ್ತಾ ಉಂಟು. ಎಲ್ಲ
ಅಂದರೆ ಹರಿಯೋ ನೀರುಗಳನ್ನ ಅಲ್ಲಲ್ಲಿ ತಡೆದು ನಿಲ್ಲಿಸಿದ್ರೆ ಸ್ವಲ್ಪ ಆದರೂ ನೀರನ್ನ ನಾವು ಉಳಿಸ್ಕೊಳ್ಳೋ ಪ್ರಯತ್ನ ಮಾಡ್ಬೋದು ಅಂತ.
ತಡೆದು ನಿಲ್ಲಿಸ್ಬೇಕು, ತಡೆದು ನಿಲ್ಲಿಸ್ಬೇಕು ಚೆಕ್ ಡ್ಯಾಮ್. ಹೌದೌದು, ಅದು ಬೇತ್ರಿ ಈಗ ಸ್ವಲ್ಪ ಕೆಳಗಡೆ ಒಂದು ಅಲ್ಲಿ ಚೆಕ್ ಡ್ಯಾಮ್ ಅಂದರೆ ನೀರು ಒಂದು ಸ್ಟಾಕ್ ಮಾಡಿ ಬಾಕಿ ಇರೋದು ಹೋಗಲಿ, ಆಗ ಎಲ್ಲರಿಗೂ ಸೌಕರ್ಯ ಆಗುತ್ತೆ ಅಂತ ನನ್ನ ಅಭಿಪ್ರಾಯ ಕಾಣುತ್ತೆ.
ಯಾಕೆಂದರೆ ಮಳೆಗಾಲದಲ್ಲಿ ಬರುವಂಥ ನೀರು ಎಲ್ಲ ಹರಿದು ಹೋಗಿ ನಮಗೆ ನೀರು ಇರಲ್ಲ ಅಂತ ನೀವು ಅಂತೀರ.
ಹೌದು, ಇರೋದಿಲ್ಲ, ಇರೋದಿಲ್ಲ, ಇಲ್ಲ ಇಲ್ಲ, ಆ ಥರ ನನಗೆ ಕಾಣುತ್ತೆ.
ಹ್ಞೂ ಹ್ಞೂ
ಒಂದು ಚೆಕ್ ಡ್ಯಾಮ್ ಅವಶ್ಯಕತೆ ಇದೆ ಅಂತ ಗೊತ್ತಾಗುತ್ತೆ.
ಸರ್, ಈಗ ನೀರು ಈ ಥರ ಇದೆ, ಪರಿಸರದ ಬಗ್ಗೆ ಇದು ಎಷ್ಟು ತೊಂದರೆ ಆಗುತ್ತೆ ಅನ್ನೋಂಥದ್ದು?
ಪರಿಸರದ ಬಗ್ಗೆ ನೀರು ಈಗ ಏನು ತೊಂದರೆ ಅಂತಂದರೆ ಇದು ಎಲ್ಲ ಜನರಿಗೂ ತೊಂದರೆ. ಎಲ್ಲಿ ನೋಡಿದ್ರೂ ನೀರಿನ ಅಭಾವನೆ ಕಾಣ್ತಾ ಉಂಟು ಈಗ ನಮ್ಮ ಕೊಡಗಿನಲ್ಲಿ.
ಹಾಂ
ಬಾವಿಗಳಲ್ಲೇ ನೀರಿಲ್ಲ. ತುಂಬ ಜನರಿಗೆ ನಮ್ಮ ನೀರು ಎಲ್ಲೆಲ್ಲಿಂದಲೂ ತಗೊಂಡು ಹೋಗ್ತಾ ಇದ್ದಾರೆ ಬಾವಿಗಳಲ್ಲಿ ಬಂದು. ಈಗ ನಮ್ಮ ಬಾವಿಗೆ ಬಂದು ನೀರು ತಗೊಂಡು ಹೋಗ್ತಾ ಇದ್ದಾರೆ.
ಹಾಂ
ಕುಡಿಲಿಕ್ಕೆ ನೀರು ಅಂತೇಳಿ ಕೊಡದೇ ಇರಲಿಕ್ಕೂ ಆಗೋದಿಲ್ಲ.
ಹಾಂ
ಈಗ ನಮ್ಮ ಬಾವಿಲಿ ಅಂತಂದರೆ ಇದು ಇಲ್ಲಿ ಹೊಳೆ ಬತ್ತಿ ಹೋಯ್ತು. ಈಗ ಬತ್ತಿ ಹೋದ್ರಿಂದ ಈಗ ನಮ್ಮ ಬಾವಿಯಿಂದನೂ ಅದು ಎಳೀತು ಕೆಳಗೆ, ಅದೊಂದು ಆಗಿದೆ ಈಗ.
ಹ್ಞೂ ಹಾಂ ಹಾಂ ಹಾಂ. ಕೊನೆಯದಾಗಿ ನೀವು ಏನು ಹೇಳೋಕ್ಕೆ ಇಷ್ಟಪಡ್ತೀರಾ ಸರ್?
ಇದು ಅದೇ ಇನ್ನು ಸರ್ಕಾರಿ ಇದನ್ನು ಸರ್ಕಾರದವರು ಇದನ್ನು ನೋಡಿ ಚೆಕ್ ಡ್ಯಾಮ್ ಮಾಡಿ ಎಲ್ಲ ಜನರಿಗೊಂದು ಸೌಕರ್ಯ ಆಗುವಂಥ ಪರಿಸ್ಥಿತಿಯಲ್ಲಿ ಆ ಬೇತ್ರಿ ಒಳಗೂ ಕದನೂರು ಒಳಗೂ ಅಲ್ಲಲ್ಲಿ ಚೆಕ್ ಡ್ಯಾಮ್ ಆಗೋದು ಒಳ್ಳೆಯದು ಅಂತ ನನಗೆ ಆಗುತ್ತೆ.
ಹಾಂ ಹಾಂ Okay sir, thank you.
Okay.